Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ವರ್ಷ ಕರಾವಳಿಯಲ್ಲಿ ಮಳೆಗಾಲ ಮುಗಿಯುವಂತಹ ಲಕ್ಷಣವೇ ಕಾಣ್ತಿಲ್ಲ. ಈ ನಡುವೆ ತೂಫಾನ್ ಭಯ ಸೃಷ್ಟಿಯಾಗಿದ್ದು ತೀರವಾಸಿಗಳ ನಿದ್ದೆಗೆಡಿಸಿದೆ.
ಭರ್ಜರಿ ಬೇಟೆಗಾಗಿ ಸಮುದ್ರಕ್ಕಿಳಿದಿದ್ದ ಮೀನುಗಾರರು ಆದರೆ ಬರಿಗೈಯಲ್ಲೇ ವಾಪಸ್ಸಾಗಿದ್ರು. ಬಂದರಿನಲ್ಲಿ ಬೋಟ್ಗಳನ್ನ ಲಂಗರು ಹಾಕಿದ್ದಾರೆ. ಇದಕ್ಕೆಲ್ಲ ಕಾರಣ ಅರಬ್ಬಿ ಸಮುದ್ರದಲ್ಲಿ ಸೃಷ್ಟಿಯಾಗಿರುವ ಸೈಕ್ಲೋನ್. ಲಕ್ಷದ್ವೀಪದ ಸಮೀಪ ವಾಯುಭಾರ ಕುಸಿತದಿಂದ ಆತಂಕ. ಉಡುಪಿಯಲ್ಲಿ ಮೀನುಗಾರಿಕೆಗೆ ತೆರಳಿದ್ದ ಬೋಟ್ಗಳು ವಾಪಸ್. ಅರಬ್ಬಿ ಸಮುದ್ರದಲ್ಲಿ ತಲ್ಲಣ ಸೃಷ್ಟಿಯಾಗಿದೆ. ಮೀನುಗಾರಿಕೆಗೆ ತೆರಳಿದ್ದ ಬೋಟ್ಗಳು 2-3 ದಿನಗಳ ಹಿಂದೆನೆ ಸುರಕ್ಷಿತವಾಗಿ ಮಲ್ಪೆ ಬಂದರು ಪ್ರವೇಶಿಸಿವೆ. ಯಾಕಂದ್ರೆ ಲಕ್ಷದ್ವೀಪದ ಸಮೀಪ ವಾಯುಭಾರ ಕುಸಿತವಾಗಿದ್ದು ಸಮುದ್ರದಲ್ಲಿ ಬಿರುಗಾಳಿ ಬೀಸ್ತಾ ಇದೆ. ಗಾಳಿಯ ಒತ್ತಡ ಹೆಚ್ಚಾಗಿರೋದ್ರಿಂದ ತಮಿಳುನಾಡು ಬೋಟ್ಗಳು ಸೇರಿದಂತೆ ನಾಡ ದೋಣಿಗಳು ವಾಪಸ್ ಆಗ್ತಾ ಇವೆ.
ನಾವೀಗ ಇರುವಂತದ್ದು ಮಲ್ಪೆ ಬಂದರ್ನ ಪಕ್ಕದಲ್ಲಿ. ನಾವು ಚಿತ್ರಣವನ್ನ ಗಮನಿಸ್ತಾ ಹೋಗ್ಬೋದು. ಕಳೆದ 3-4 ದಿನದಿಂದ ಆಳ ಸಮುದ್ರದಲ್ಲಿ ರಭಸವಾಗಿ ಗಾಳಿ ಬೀಸುತ್ತಿರುವುದರಿಂದ ಮೀನುಗಾರಿಕೆಗೆ ತುಂಬಾನೇ ಕಷ್ಟ ಸಾಧ್ಯವಾಗ್ತಿರುವಂಥದ್ದು. ಮತ್ತು ಹವಾಮಾನ ಇಲಾಖೆ ಕೂಡ ಎಚ್ಚರಿಕೆ ಕೊಟ್ಟಿರುವುದರಿಂದ ಇನ್ನು ಕಳೆದ ಒಂದು 48 ಗಂಟೆಯಲ್ಲಿ ಸಾಕಷ್ಟು ಮಳೆ ಮತ್ತು ಗಾಳಿ ಬೀಸುವ ಸಾಧ್ಯತೆ ಇರೋದ್ರಿಂದ ಎಲ್ಲ ಬೋಟ್ಗಳು ಬಂದರ್ನತ್ತ ಮುಖ ಮಾಡ್ತಿರುವಂಥದ್ದು.
ಮಳೆಯೊಂದಿಗೆ ಗಂಟೆಗೆ 30ರಿಂದ 40 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ ಇದ್ದು ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರರಿಗೆ ಸೂಚಿಸಲಾಗಿದೆ. ಚಂಡಮಾರುತದ ಭೀತಿ ಹೆಚ್ಚಾಗಿರುವುದರಿಂದ ಮೀನುಗಾರಿಕೆಗೆ ದೊಡ್ಡ ಆರ್ಥಿಕ ಹೊಡೆತ ಬೀಳಲಿದೆ ಅಂತಾರೆ ಮೀನುಗಾರರು.
ವಾಯುಭಾರ ಕುಸಿತದಿಂದಾಗಿ ಈಗ ಮಲ್ಪೆ ಬಂದರಿನ ಎಲ್ಲ ಬೋಟ್ಗಳು, ಪರ್ಸಿನ್ ಬೋಟ್ಗಳಾಗಲಿ, ಡೀಪ್ ಸಿ ಬೋಟ್ಗಳಾಗಲಿ, ಹಾಗೆ 370 ಎಲ್ಲ ಬೋಟ್ಗಳು ಹಾಗೂ ತಮಿಳುನಾಡಿನ ಬೋಟ್ಗಳು, ಕೇರಳ ಬೋಟ್ಗಳು, ಎಲ್ಲ ಬೋಟ್ಗಳು ಈಗಾಗಲೇ ಮಲ್ಪೆ ಬಂದರ ಒಳಗೆ ಬಂದು ಲಾಂಗರ್ ಹಾಕಿದೆ. ಈ ರೀತಿ ಕಷ್ಟದ ಮೀನುಗಾರಿಕೆ ಕಷ್ಟದ ಸಮಯದಲ್ಲಿ ಈ ರೀತಿಯ ಸೈಕ್ಲೋನ್ ಆಗಿದ್ದರಿಂದ ಗಾಯದ ಮೇಲೆ ಬರೆ ಎಳೆದಾಗೆ ಆಗಿದೆ.
ಕರಾವಳಿಗರು ಮಳೆಯಲ್ಲೇ ದಿನ ದೂಡಿದ್ರು. ದೀಪಾವಳಿಗೂ ಬಳಿಕ ಮಳೆಯಿಂದ ಬಿಡುಗಡೆ ಪಡೆದಿದ್ದರು. ಆದ್ರೀಗ ಮಳೆ ಜೊತೆ ತೂಫಾನ್ ಭಯ ಆತಂಕಕ್ಕೆ ಕಾರಣವಾಗಿದೆ. ಪ್ರಜ್ವಲ್ ಅಮೀನ್, TV9, Udupi.